ಸೂಪರ್ ಮಕ್ಕಳ, ನಿಜವಾಗ್ಲೂ ಎಲ್ಲರೂ ಕೂಡ ಸಿದ್ಧತೆಯಂತೆಯೇ ಸಚೇತನ ಕಾರ್ಯಕ್ರಮದಲ್ಲಿ ಸಂಕ್ರಾಂತಿ ಹಬ್ಬದ ವಿಶೇಷ ಪರಿಚಯವನ್ನು ಮಾಡಿಕೊಟ್ಟಿದ್ದೀರಿ. ಎಳ್ಳು, ಬೆಲ್ಲ, ಕೊಬ್ಬರಿ, ಕಾಯಿ ತಂದು ಎಲ್ಲರಿಗೂ ಎಳ್ಳನ್ನು ಬೀರಿದ್ದೀರಿ. ಜೊತೆಗೆ ಕಟ್ಟು ಕಾವಲನ್ನು ಮಾಡಿ ನಮ್ಮ ಕರ್ನಾಟಕದ ಜಾನಪದ ಸೊಗಡಿನ ಸಂಕ್ರಾಂತಿ ವಿಶೇಷವನ್ನು ತರಗತಿಯಲ್ಲಿ ತುಂಬ ಉತ್ತಮವಾಗಿ ಆಚರಿಸಿದ್ದಕ್ಕಾಗಿ 6ನೇ ತರಗತಿ ಮಕ್ಕಳಿಗೆ ನಾನು ಭಾಷಾ ಶಿಕ್ಷಕಿಯಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಮತ್ತೊಮ್ಮೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆಯ ಮಾತನಾಡಿ. ಧನ್ಯವಾದಗಳು.